ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ KSRTC ವೇತನ ಪರಿಷ್ಕರಣೆ ಮತ್ತು ಸರ್ಕಾರದ ನಿರ್ಲಕ್ಷ್ಯ ಧೋರಣೆ. ನಮಸ್ಕಾರ ಗೆಳೆಯರೇ, ಇದು ನಮ್ಮ ಸಾರಿಗೆ ನೌಕರರ ಎದೆಗೆ ಬಿದ್ದ ನೋವಿನ ಕತೆ. 52 ತಿಂಗಳ ವೇತನ ಬಾಕಿ ಇದೆ ಅಂತ ನಾವು ಹೇಳಿದರೆ ಯಾರೂ ನಂಬೋದಿಲ್ಲ, ಬೇರೆ ಯಾರಿಗೆ ಹೇಳಿದರೆ ಅದು ಕೂಡ ನಂಬೋದಿಲ್ಲ ಅವರು. ಆದರೆ ಇದು ಸತ್ಯ. ಸಾವಿರಾರು ನೌಕರರು ಈ ಬಾಕಿಗೆ ಕಾಯುತ್ತಾ ಕಣ್ಣೀರು ಇಡುತ್ತಾ ಇದ್ದಾರೆ. ನೀವು KSRTCನಲ್ಲಿ ಯಾಕೆ ಕೆಲಸ ಮಾಡಿದ್ರು ಇಲ್ಲೋ ಗೊತ್ತಿಲ್ಲ, ಆದರೆ ಇದು ಮಾತ್ರ ಸತ್ಯ. ದಿನಾಂಕ 1-1-2024ರಿಂದ ಪರಿಷ್ಕರಣೆ ಆಗಬೇಕಾಗಿದೆ. ಸರ್ಕಾರ ಹೇಳ್ತಿದೆ ನಮ್ಮ ಬಳಿ ಹಣ ಇಲ್ಲ ಅಂತ, ಸಾರಿಗೆ ಸಂಸ್ಥೆಗೆ ಸಾಲ ಇದೆ ಅಂತ. ಈಗಾಗಲೇ ಬಸ್ಸುಗಳನ್ನು ಖರೀದಿ ಮಾಡಿದ್ದೀವಿ, ಆದರೆ ಈಗಾಗಲೇ ಸಾರ್ವಜನಿಕ ಪ್ರಯಾಣಿಕರಿಗೆ 15%ರಷ್ಟು ಪ್ರಯಾಣಿಕ ದರ ಏರಿಸಿದೆ. BJP ಸರ್ಕಾರ 5,900 ಕೋಟಿ ಸಾಲ ಇಟ್ಟಿತ್ತು, ಅದನ್ನು ತೀರಿಸಿದ್ದೀವಿ ಅಂತ ಹೇಳ್ತದೆ. ಆದರೆ ಇತ್ತ ಶಾಸಕರಿಗೆ 50ರಷ್ಟು ವೇತನ ಹೆಚ್ಚಳಾಗಿದೆ. ಹೈ ಪ್ರೊಫೈಲ್ ಕೂಟಗಳಿಗೆ ಲಕ್ಷ ಲಕ್ಷ ಖರ್ಚಾಗಿದೆ. ಅದು ಹೇಗೆ ಸರಿ? ಒಂದು ಕಡೆ ಕೋಟಿ ಕೋಟಿ ರೂಪಾಯಿ ಖರ್ಚು, ಇನ್ನು ಒಂದು ಕಡೆ ನೌಕರರ ಬಾಕಿ ಹಣ ಬಾರದ ಹಣೆ ಬರ. ಇದು ಎಷ್ಟು ನ್ಯಾಯ? ಕೆಲವರಿಗೆ ರಿಯಾಯಿತಿ ಮಾದರಿಯಲ್ಲಿ ಸರ್ಕಾರದ ಸಹಾಯ, ಆದರೆ ಸಾರಿಗೆ ನೌಕರಿಗೆ ಮಾತ್ರ ತಾರತಮ್ಯ. ನಿವೃತ್ತರಾದ ತಾತಂದಿರುಗಳಿಗೂ ಈಗಲೂ ಪಿಂಚಣಿಗೆ ಕಾಯಿಸ್ತಾ ಇದೆ ಸರ್ಕಾರ. ಅವರು ಜೀವನದ ಕೊನೆ ಹಂತದಲ್ಲಿ ವೈದ್ಯಕೀಯ ಖರ್ಚಿಗೆ ಸಾಲ ಮಾಡಿಕೊಳ್ಳುತ್ತಿದ್ದಾರೆ. ಸಾರಿಗೆ ನೌಕರರ ಪಿಂಚಣಿ ಕನಿಷ್ಠ 2-3 ಸಾವಿರದಿಂದ 4,000 ಇದೆ. ಇವರಿಗೆ ಕನಿಷ್ಠ ಪಿಂಚಣಿ ಏರಿಸಿಲ್ಲ ಮತ್ತು ಹೈಯರ್ ಪಿಂಚಣಿ ಸಾರಿಗೆ ನೌಕರರು ಅರ್ಹ ಇಲ್ಲವೆಂದು PF ಕಚೇರಿ ಹೇಳಿದ್ದಾರೆ. ಹೈಯರ್ ಪಿಂಚಣಿ ಸಂಬಂಧಪಟ್ಟ ಇಲಾಖೆ ಮತ್ತು PF ಕಚೇರಿಯವರು 3 ವರ್ಷದ ಹಿಂದೆ ಹೈಯರ್ ಪಿಂಚಣಿಗೆ ಅರ್ಜಿಗಳನ್ನು ಪಡೆದುಕೊಂಡಿದ್ದರು. ಆದರೆ PF ಕಚೇರಿಯವರು ಸಿಬ್ಬಂದಿಗಳಿಗೆ ಡಿಮ್ಯಾಂಡ್ ನೋಟಿಸ್ ಇನ್ನೂ ಕಳಿಸಿಲ್ಲ. ನೌಕರರು ಮಾಡುವ ಕಷ್ಟದ ಕೆಲಸಕ್ಕೆ ಇದು ಕೊಡುವ ಪ್ರತಿಫಲವೇ? ವೇಳೆಗೆ ವೇತನ ಸಿಗುವುದಿಲ್ಲ, ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ, ಉದ್ಯೋಗ ಭದ್ರತೆ ಇಲ್ಲ. ಹೀಗೆ ಮುಂದುವರೆದರೆ ಯುವಕರು ಈ ಕ್ಷೇತ್ರಕ್ಕೆ ಬರ್ತಾರಾ?
ಸರ್ಕಾರ ಹಗಲಿರುಳು ಕೆಲಸ ಮಾಡುವ ನೌಕರರ ಪಾಲಿಗೆ ಮೀನಾಮೇಷ ಮಾಡುವ ಯಾಕೆ ಮುಂದಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಈ ಪ್ರಶ್ನೆ ಜಂಟಿ ಕ್ರಿಯಾ ಸಮಿತಿಯವರು ದಿನಾಂಕ 15-4-2025ರಂದು ಪ್ರಕಟಿಸಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸದ ಎದುರು ಒಂದು ದಿನದ ಧರಣಿ ಸತ್ಯಾಗ್ರಹ ಮಾಡುವುದಾಗಿ ಪ್ರಕಟಣೆ ತಿಳಿಸಿದ್ದಾರೆ. ಕೇವಲ 5 ದಿನ ಬಾಕಿ ಉಳಿದಿದೆ, ಅಷ್ಟರೊಳಗೆ ಸರ್ಕಾರ ಮೀಟಿಂಗ್ ಕರೆಯುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, 52 ತಿಂಗಳ ವೇತನ ಬಾಕಿ, ವೇತನ ಪರಿಷ್ಕರಣೆ, ನಿವೃತ್ತಿ ಸೌಲಭ್ಯಗಳ ನಿರೀಕ್ಷೆ, ಕಾರ್ಮಿಕರ ಇತರ ಸಮಸ್ಯೆಗಳು ಮತ್ತು ಪರಿಹಾರಗಳು. ಇದೇ ದಿನಾಂಕ 5-4-2025ರಂದು ಸಿಎಂ ನೇತೃತ್ವದಲ್ಲಿ ಸಭೆ ಅಂತ ಹೇಳಿದ್ರು. ಆದರೆ ಅಚ್ಚರಿ ಏನಂದ್ರೆ, ಒಂದಿನ ಮುಂಚೆ ಸಿಎಂ ದೆಹಲಿಗೆ ನಡೆದೇ ಬಿಟ್ಟರು. ಇನ್ನೂ ಆಸೆ ಇಟ್ಟುಕೊಂಡ ನೌಕರರಿಗೆ ಮತ್ತೆ ನಿರಾಶೆ ಹುಟ್ಟಿಕೊಂಡಿತು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ನನ್ನ ಬಾಕ್ಸ್ನಲ್ಲಿ ತಿಳಿಸ್ರಿ ಮತ್ತು ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ಚಾಲಕರ ಮತ್ತು ನಿರ್ವಾಹಕರು, ಮೆಕ್ಯಾನಿಕ್ಗಳು ಯಾವ ಬಂಗಾರದ ಕೆಲಸ ಮಾಡಿದರೂ ಇವರಿಗೆ ವೇತನವಿಲ್ಲ, ಭರವಸೆ ಇಲ್ಲ, ಸರಿಸಮಾನ ಕೆಲಸಕ್ಕೆ ವೇತನ ಇಲ್ಲ. ದಿನಕ್ಕೆ 12 ಗಂಟೆ ಕೆಲಸ ಮಾಡಿದರೂ ಸರ್ಕಾರ ಇವರಿಗೆ ನಿರ್ಲಕ್ಷ್ಯ ಮಾಡ್ತಾ ಇದೆ. ಇದು ಯಾವ ನ್ಯಾಯದ ವ್ಯವಸ್ಥೆ? ಸಾರಿಗೆ ನೌಕರರು ಕುಟುಂಬ ನಿರ್ವಹಣೆಗೆ ದುಬಾರಿ ವ್ಯವಸ್ಥೆಯಲ್ಲಿ ಜೀವನ ಹೇಗೆ ಸಾಗಿಸುವುದು? ಇವರು ಯಾರ ಮೇಲೆ ನಂಬಿಕೆ ಇಡಬೇಕು? ಅವರು ಮಾಡುವ ಈ ಸಮಾಜ ಸೇವೆ ಒಂದು ಮಾನವೀಯ ಸ್ಪಂದನೆ ಬೇಕಲ್ಲವೇ? ಈಗ ಪ್ರಶ್ನೆ ಇರುವುದು, ಸರ್ಕಾರ KSRTC ನೌಕರರನ್ನು ಯಾವ ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಾ ಇದೆಯಾ? ಸಭೆ ಮುಂದೂಡುವುದು, ನಂತರ ಕೇಳುವುದೇ ಇಲ್ಲ ಅನ್ನುವಂಥ ಈ ದ್ರೋಹದ ರೀತಿ ಹೇಗಿದೆ? ಬದಲಾವಣೆ ಆಗಬೇಕು. ಸಾಮಾಜಿಕ ಒತ್ತಡ, ಮಾಧ್ಯಮದ ಬೆಂಬಲ ಮತ್ತು ನಾವೆಲ್ಲರೂ ಒಗ್ಗಟ್ಟು ಆಗಿ ಹೋರಾಟದ ಕರೆ ಕೊಡುವ ಅವಶ್ಯಕತೆ ಕೂಡ ಇದೆ. ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬೆಂಗಳೂರು ಹೈಕೋರ್ಟ್ನಲ್ಲಿ ಶ್ರೀ ಶಿವರಾಜ್ HB ವಕೀಲರು ವೇತನ ಪರಿಷ್ಕರಣೆ ಬಗ್ಗೆ ಹೈಕೋರ್ಟಿಗೆ ದಾವೆಯನ್ನು ಹೂಡಿದ್ದಾರೆ. ಮೊನ್ನೆ ಕೋರ್ಟಿಗೆ ಟೇಬಲಿಗೆ ಬಂದಿತ್ತು. ಈಗ ಮ್ಯಾನೇಜ್ಮೆಂಟ್ ವಕೀಲರು ವೇಳೆಯನ್ನು ತೆಗೆದುಕೊಂಡಂತ ಪ್ರಕರಣ ಮುಂದೆ ಹೋಗಿದೆ. ಸ್ನೇಹಿತರೆ, ಈ ವಿಡಿಯೋ ಶೇರ್ ಮಾಡ್ರಿ, ಎಲ್ಲರ ಗಮನ ಸೆಳೆಯೋಣ. ಸರ್ಕಾರದ ಪ್ರತಿಕ್ರಿಯೆ ನೀಡಲೇಬೇಕು, ಇಲ್ಲ ಅಂದರೆ ಈ ನೌಕರರ ಆಕ್ರೋಶ ಜನಶಕ್ತಿ ಆಗೋದು ಖಚಿತ. ಇದೇ 15/4/2025ರಂದು ಸಾರಿಗೆ ನೌಕರರು ಪ್ರಕಟಣೆ ಮಾಡಿರುವ ಧರಣಿ ಸತ್ಯಾಗ್ರಹ ನಾವೆಲ್ಲರೂ ಯಶಸ್ವಿಗೊಳಿಸೋಣ. ನಮ್ಮ ಹಕ್ಕಿಗಾಗಿ ನಾವು ಎಲ್ಲರೂ ಧ್ವನಿ ಎತ್ತೋಣ. ಎಲ್ಲರೂ ಸಂಘಟನೆಗಳು ಒಂದಾಗಿ. ನನ್ನ ಚಾನಲ್ ಅನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.